ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಮೊದಲಿಂದ ಕಡಿತನಕ ಬಂದಿದಿ ಲಿಂಗ, ಮೊದಲಿಂದ ಕಡಿತನಕ ಬಂದಿದಿ ಲಿಂಗ, ಮಾನವನಾಗಿ ಹಿಂಗ ಮಾಡಿದರೆಂಗ, ಮಾಡಿದರೆಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಭಸ್ಮದ ಬೆರಳಚ್ಚಿ ಮುಡಲಿಲ್ಲೋ ಹಣಿಗ, ಭಗವಾನ ನಾಮ ಬರಲಿಲ್ಲೋ ಬಾಯ್ಗ. ಭಸ್ಮದ ಬೆರಳಚ್ಚಿ ಮುಡಲಿಲ್ಲೋ ಹಣಿಗ, ಭಗವಾನ ನಾಮ ಬರಲಿಲ್ಲೋ ಬಾಯ್ಗ. ಭಕ್ತಿಯ ನುಡಿಯ ಬೀಳಲಿಲ್ಲೋ ಕಿವಿಗ, ಭಕ್ತಿಯ ನುಡಿಯೋ ಬೀಳಲಿಲ್ಲೋ ಕಿವಿಗ, ತತ್ವದ ತೆರೆಗಳಲ್ಲೂ ಬಳಲಿಲ್ಲ ತೆಲೆಗ, ಬಳಲಿಲ್ಲ ತೆಲೆಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಹೊಂದಿಕೊಂಡು ಹೋದೀನಿ ಕೆಟ್ಟ ಚಟಕ, ಹಿರಿಯರ ಮಾತು ಮೀರಿ ಬಿದ್ದಿದಿ ಹಟಕ. ಹೊಂದಿಕೊಂಡು ಹೋದೀನಿ ಕೆಟ್ಟ ಚಟಕ, ಹಿರಿಯರ ಮಾತು ಮೀರಿ ಬಿದ್ದಿದಿ ಹಟಕ. ಒಮ್ಮೆಯಾದ್ರೂ ಬರಲಿಲ್ಲ ಗುರುವಿನ ಮಠಕ, ಒಮ್ಮೆಯಾದ್ರೂ ಬರಲಿಲ್ಲ ಗುರುವಿನ ಮಠಕ, ಗುರುವಿನ ನೆನೆಲಿಲ್ಲೋ ನೀನೆಂತ ಕಟಕ, ನೀನೆಂತ ಕಟಕ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ.
ಇಂಚರ ಮರದಂಗ ಬೆಳದಿ ಉದ್ದಕ, ಯೋಚನೆ ಮಾಡಿ ನೀ ಮುಂದಾದರ ತಿಳಕೋ. ಇಂಚರ ಮರದಂಗ ಬೆಳದಿ ಉದ್ದಕ, ಯೋಚನೆ ಮಾಡಿ ನೀ ಮುಂದಾದರ ತಿಳ್ಕೋ. ನೀತಿವಂತರಿಗೆ ಶಿರವಾಗಿ ನಡಕೋ, ನೀತಿವಂತರಿಗೆ ಶಿರವಾಗಿ ನಡ್ಕೋ. ಆಚಾರವಂತದೋಳು ಒಂದಾಗಿ ಬೆರೆಕೋ, ಒಂದಾಗಿ ಬೆರೆಕೋ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಇನ್ನು ಮೇಲಾದರೆ ನೀ ಕೆಟ್ಟ ಬುದ್ಧಿಯ ಬಿಟ್ಟು ದೇವರ ಮ್ಯಾಲೆ ದಿವ್ಯ ನಂಬಿಕೆ ಇಟ್ಟು. ಇನ್ನು ಮೇಲಾದರೆ ನೀ ಕೆಟ್ಟ ಬುದ್ಧಿಯ ಬಿಟ್ಟು ದೇವರ ಮ್ಯಾಲೆ ದಿವ್ಯ ನಂಬಿಕೆ ಇಟ್ಟು. ಗುರು ಮಹಂತ ಲಿಂಗನಿಗೆ ತನು ಮನಧನ ಕೊಟ್ಟು, ಗುರು ಮಹಂತ ಲಿಂಗನಿಗೆ ತನು ಮನಧನ ಕೊಟ್ಟು, ಏಕಚಿತ್ತದಿ ಧ್ಯಾನ ಮಾಡೋ ಮನಸ್ಸಿಟ್ಟು, ಮಾಡೋ ಮನಸ್ಸಿಟ್ಟು. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಮೊದಲಿಂದ ಕಡಿತನಕ ಬಂದಿದಿ ಲಿಂಗ, ಮೊದಲಿಂದ ಕಡಿತನಕ ಬಂದಿದಿ ಲಿಂಗ. ಮಾನವನಾಗಿ ಹಿಂಗ ಮಾಡಿದರಂಗ, ಮಾನವನಾಗಿ ಹಿಂಗ ಮಾಡಿದರಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಲಿಂಗ ಪೂಜೆಯ ನೀ ಮಾಡಲಿಲ್ಲೋ ಮಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ, ಅದಕ ನಿನಗೊಲಿಲಿಲ್ಲೋ ಕೂಡಲ ಸಂಗ. ಕಾಲ ಕಳೆದಿರಲ್ಲ.